ಆಕಾಶ್, ಕಾವೇರಿ, ಇಲ್ಲೇ ಮನೆ ಹತ್ರ ಇರಿ. ಕಾವ್ಯನೂ ಅತ್ತೆ ಮಾವ ಎಲ್ಲರನ್ನೂ ಅವ್ರ ಮನೆಗೆ ಬಿಟ್ಬಿಟ್ಟು ಬರ್ತೀನಿ. ಇಲ್ಲ ಬಾವ, ನಾನು ಹೊರಡ್ತೀನಿ. ಕಾವೇರಿನ ಬೇಕಾದ್ರೆ ಇರಿಸ್ಕೊಳ್ಳಿ.
ಇಲ್ಲ ರೀ, ನಾನು ಬರ್ತೀನಿ.
ಯಾಕೆ ಕಾವೇರಿ, 2 ದಿನ ಇರ್ತೀನಿ ಅಂದಲ್ಲ, ಇರು.
ಇಲ್ಲ ರೀ, ನಿನ್ನೆ ಅಲ್ವಾ ಬಂದಿದ್ದು? ಮತ್ತೆ ನನ್ನನ್ನು ಕರ್ಕೊಂಡು ಹೋಗೋಕ್ಕೆ ನೀವೇ ಬರಬೇಕಾಗತ್ತೆ ನಾಳೆ. ಬೇಡ ಬೇಡ, ಅದಕ್ಕೇನು ಇವತ್ತು ಹೋಗ್ತಾ ಇದ್ದಾರೆ. ಮನೇಲಿ ಅಣ್ಣ ಬಿಟ್ಟರೆ ಯಾರೂ ಇರಲ್ಲ. ನೀವು ನಾಳೆ ಮತ್ತೆ ಬರೋದು ನಿಮಗೂ ತೊಂದರೆನೇ. ಇವತ್ತೇ ನಾನು ನಿಮ್ಮ ಜೊತೆ ಬರ್ತೀನಿ ನಡೀರಿ. ಅಣ್ಣ, ಇವತ್ತು ನಾನು ಹೋಗ್ತೀನಣ್ಣ. ಮತ್ತೆ ಅವ್ರು ನಾಳೆ ಬರೋದು ಯಾಕೆ ತೊಂದರೆ? ಅಲ್ಲ ಅಳಿ ಅಂದರೆ ನಾವು ಹೇಗೋ ಗಾಡಿ ಮಾಡ್ಕೊಂಡು ಹೋಗ್ತಿದ್ವಿ, ಸುಮ್ಮನೆ ಯಾಕೆ ಹೊರಟ್ರಿ ನೀವು? ಪಾಪ ನಿಮ್ಮ ತಂಗಿ ಇಷ್ಟು ದಿನದ ಮೇಲೆ ಮನೆಗೆ ಬಂದಿರೋದು. ನೀವು ಇವತ್ತು ಮನೇಲೇ ಇದ್ದಿದ್ರೆ ಆಗ್ತಿತ್ತಪ್ಪ. ಅಯ್ಯೋ ಅತ್ತೆ, ಹಾಗೆ ಇಲ್ಲ, ಅಣ್ಣ ಬರದೇ ಸರಿ. ಅದಕ್ಕೆನ ಅಣ್ಣ ತುಂಬ ಮಿಸ್ ಮಾಡ್ಕೋತಾರೆ. ಮತ್ತೆ ಇವಾಗ ಹೋದರೆ ಅದಕ್ಕೆ ಇನ್ನೂ ಬರೋದೊಂದು ವರ್ಷ ಆದ್ಮೇಲಲ್ವಾ? ಇರ್ಲಿ ಬಿಡಿ, ಪರವಾಗಿಲ್ಲ, ಅಣ್ಣ ಬರೋದೇ ಸರಿ, ನಾವು ಹೊರಡ್ತೀವಿ. ಕಾವೇರಿ, ನೀನು ನಮ್ಮ ಜೊತೆ ಬಂದಿದ್ರೆ ಚೆನ್ನಾಗಿತ್ತು. ಹೌದು ಕಾವೇರಿ, ಬಾ ನಮ್ಮ ಜೊತೆ, ಒಂದೆರಡು ದಿನ ಆರಾಮಾಗಿ ಮನೇಲಿದ್ದು ಹೋಗುವಂತೆ. ಹೌದಮ್ಮ ಕಾವೇರಿ, ಬಾ ಒಂದೆರಡು ದಿನ ಇರುವಂತೆ. ಅಯ್ಯೋ ಇಲ್ಲ, ಹೊರಡ್ತೀನಿ ನಾನು, ಇನ್ನೊಂದು ದಿನ ಬರ್ತೀನಿ. ಅದಕ್ಕೆ ಮಗು ಆಗುತ್ತಲ್ಲ, ಖಂಡಿತವಾಗ್ಲೂ ಬರ್ತೀನಿ. ನೀವು ಹುಷಾರಾಗಿ ಹೋಗಿ ಬನ್ನಿ, ನಾವು ಹೊರಡ್ತೀವಿ. ನೀನು ಅಣ್ಣ ಹುಷಾರಾಗಿ ಕರ್ಕೊಂಡೋಗಿ ಬಿಟ್ಬಿಟ್ಟು ಬಾರಣ್ಣ, ನಾನು ಆಕಾಶ್ ಇವಾಗ ಹೊರಡ್ತೀವಿ.
ಸರಿನಮ್ಮ, ಆಯಿತು. ಆಕಾಶ್, ನೀವು ಹುಷಾರಾಗಿ ಹೋಗಿ. ಹಾಂ ಬಾವ, ಆಯಿತು.
ಅವ್ವ ಕಾವ್ಯ, ಜೋಪಾನ ಅಲ್ಲಿ ಹೋದ ಮೇಲೆ. ಹಾಂ, ಅಮ್ಮನ ಮನೆಗೆ ಹೋಗ್ತಿದ್ಯಾ, ಆರಾಮಾಗಿರು. ಮಗ ಆದಮೇಲೆ ಹೇಳ್ ಕಳಿಸ್ರಿ. ರಾಮು ಜೊತೆಗೆ ನಾನು ಬರ್ತೀನಿ. ಕಾವ್ಯಕ್ಕ, ನಾನು ಬರ್ತೀನಿ ಅವಾಗ. <laughs> ಆಯ್ತು ಕಣೆ ಸರೋಜಿ, ಆಯ್ತು, ಬರುವಂತೆ ಬಿಡು. ನೀನು ಅಷ್ಟೆ ಹುಷಾರಾಗಿರು, ಆರಾಮಾಗಿರು. ನೀನಂತೂ ನನಗೆ ಯಾವಾಗಲೂ ನೆನಪಾಗ್ತಿರ್ತೀಯ. <laughs> ಆಮೇಲೆ ಯಾರ್ಯಾರ ಹತ್ರನೂ ಜಗಳ ಮಾಡೋಕ್ಕೆಲ್ಲ ಹೋಗ್ಬೇಡ, ನಿನ್ನ ಪಡೆ ನೀನಿರು. ಮನೆಯಲ್ಲೂ ಅಷ್ಟೆ, ನಿಮ್ಮ ಅತ್ತೆ ಜೊತೆ ನಿನ್ನ ಗಂಡನ ಜೊತೆ ಚೆನ್ನಾಗಿರು. ಸಂಸಾರದಲ್ಲಿ ಚಿಕ್ಕ ಪುಟ್ಟ ಜಗಳಗಳು ಬರ್ತಾನೆ ಇರುತ್ತೆ, ಅದಕ್ಕೆಲ್ಲ ತಲೆ ಕೆಡ್ಸ್ಕೋಬೇಡ. ಅಯ್ಯೋ ಬಿಡ್ ಕಾವ್ಯಕ್ಕ, ನಮ್ಮ ಮನೆದು ಯಾವಾಗಲೂ ಇದ್ದಿದ್ದೆ ಆ ಗೋಳು, ಯಾವಾಗಲೂ ಇದ್ದಿದ್ದೆ. ಸರಿ ಅಳಿ ಅಂದರೆ ಹೊತ್ತಾಗುತ್ತೆ, ಸಂಜೆ ಆಗ್ಬಿಡುತ್ತೆ, ಹೊರಡಿ. ಮತ್ತೆ ನೀವು ಅಲ್ಲಿಂದ ವಾಪಸ್ ಬರಬೇಕಲ್ಲ.
ಸರಿ ಅತ್ತೆ. ಕಾವೇರಿ, ಬರ್ತೀವಮ್ಮ. ಆಕಾಶ್, ಬರ್ತೀವಿ.
ಹಾಂ ಆಯ್ತಣ್ಣ, ಹುಷಾರು. ಸರಿ ಅಜ್ಜಿ, ನಾವಿನ್ನು ಹೊರಡ್ತೀವಿ. ಸರೋಜಿ ಬರ್ಲೇನೆ? ಕಾವೇರಿ, ಒಂದು ನಿಮಿಷ ಒಳಗೆ ಬರವ. ಯಾಕಜ್ಜಿ ಹೊತ್ತಾಗುತ್ತೆ? ಅಯ್ಯೋ ಬಾರವ, ಏನಾಗಲ್ಲ, ಒಂದು 10 ನಿಮಿಷ ಆಗಿದ್ರೆ ಏನಾಗಲ್ಲ ಬಾ. ಆಕಾಶ್, ಒಂದು ನಿಮಿಷ ಬಂದೆ.
ಹಾಂ ಹಾಂ, ಆಯ್ತು, ಹೋಗ್ಬಾ.
ಅಯ್ಯೋ ಅಜ್ಜಿ, ಏನಕ್ಕಿದೆಲ್ಲ ಬೇಕಿತ್ತು ಇವಾಗ? ಯಾ ಸುಮ್ಮನೆ ನಿಂಗೆ ಗೊತ್ತಾಗಲ್ಲ. ಹಾಂ, ಬಂದಾಗ ಹಂಗೆ ಹೋಗ್ಬಾರ್ದು. ಲಕ್ಷಣವಾಗಿ ಒಳ್ಳೆ ಸೀರೆ ಉಟ್ಕೊಂಡು ಹೂವು ಮುಟ್ಕೊಂಡು ಹೋಗ್ಬೇಕು ತವ್ರ ಮನೆಗೆ ಬಂದ್ಮೇಲೆ. ಆಮೇಲೆ ನಿಮ್ಮ ಅತ್ತೆ ಏನು ಅನ್ಕೋತಾರೆ, ತವ್ರ ಮನೆಗೆ ಹೋಗಿ ಹಿಂಗೆ ಬಂದವಳಲ್ಲ, ಏನು ಕೊಟ್ಟಿಲ್ಲ ಅವ್ರ ಮನೇಲಿ ಅನ್ಕೊಳಲ್ವಾ? ನಿಮ್ಮ ಕಾವ್ಯತ್ಕೆನೆ ಹೇಳಿದ್ದು, ಹೋಗ ಅರ್ಜೆಂಟಲ್ಲಿ ಮರ್ತು ಬಿಡ್ತೀನಿ ಅಜ್ಜಿ, ನಾನು ಇಲ್ಲಿಂದ ಹೋದ್ಮೇಲೆ ಕಾವೇರಿ ಒಂದಿನಾದ್ರೂ ಇದ್ರೂ ಇರ್ಬೋದು, ಅವಳು ಹೋಗೋವಾಗ ಈ ಸೀರೆ ಕೊಡ್ರಿ ಅಂತ ಕೊಟ್ಟಿಲ್ಲ ನನ್ನ ಕೈಲಿ. ನೀ ನೋಡ್ರಿ ಇವತ್ತೇ ಹೊರಟಿದ್ಯಾ, ಅದಕ್ಕೆ ನೆನಪಾಯ್ತು.
ಅದಕ್ಕೆ ಕೊಟ್ಟಿದ್ದ ಸೀರೆನ. ಚೆನ್ನಾಗಿ ಕಾಣಿಸುತ್ತೆ ಹೇಳಿ ಸೀರೆ. ಹೌದಾ ಅಜ್ಜಿ, ಅದಕ್ಕೆ ಕೊಟ್ರ ಇದು? ಹೂನವ, ನೀನು ಇವತ್ತು ಇಲ್ಲೇ ಇರ್ತೀಯ ಅಂತ ಅನ್ಕೊಂಡಿದ್ರು ನಿಮ್ಮ ಅದಕ್ಕೆ. ಅದಕ್ಕೆ ಸೀರೆ ಬಗ್ಗೆ ಏನೂ ನಿನ್ನ ಹತ್ರ ಮಾತಾಡಲಿಲ್ಲ. ಮನೆ ಮಗಳನ್ನ ಹೊಸ ಸೀರೆ ಉಡ್ಸೇ ಕಳ್ಸೋಕ್ಕಾಗ್ತದಾ ಹೇಳು? ಅಲ್ಲ ಅಜ್ಜಿ, ಅದಕ್ಕೆ ಈ ಪರಿಸ್ಥಿತಿಲೂ ನನ್ನ ಬಗ್ಗೆ ಇಷ್ಟೊಂದೆಲ್ಲ ಯೋಚನೆ ಮಾಡಿದಾರಲ್ಲ. ನನಗೇನು ಕೊಟ್ಟಿಲ್ಲ ಅಂದಿದ್ರು ನನಗೇನು ಬೇಜಾರು ಆಗ್ತಾ ಇರಲಿಲ್ಲ. ಅದು ಬೇಜಾರಿನ ಪ್ರಶ್ನೆ ಅಲ್ಲ ಕಣವಾ, ನೀವು ಬೇಜಾರು ಆಗ್ತದೋ ಬಿಡ್ತದೋ, ತವ್ರ ಮನೆಯಿಂದ ನಿಮ್ಗೆ ಯಾವುದಕ್ಕೂ ಕೊರತೆ ಆಗಬಾರ್ದು, ಯಾರು ನಿನಗೇನು ಹೇಳಬಾರ್ದು, ಅದೇ ಉದ್ದೇಶ. ಈಗ ಹೋಗ್ಬಿಟ್ಟು ಬರ್ರಿ. ಹೌದು ಕಾವೇರಿ, ಅಜ್ಜಿ ಹೇಳಿದ ನಿಜಾನೇ. <laughs> ಸೀರೆ ತುಂಬ ಚೆನ್ನಾಗಿ ಕಾಣಿಸ್ತಿದೆ ನಿನಗೆ, ಹೋಗ್ಬಿಟ್ಟು ಬಾ. ಸರಿ ಅಜ್ಜಿ, ಹೋಗಿ ಬರ್ತೀನಿ. ಸರೋಜಿ ಬರ್ತೀನಿ ಕಣೆ. ಆಯ್ತು, ಹೋಗ್ಬಿಟ್ಟು ಬಾರೆ. ಉನವ ಹುಷಾರು, ಆಕಾಶು ಹುಷಾರ ಕರ್ಕೊಂಡು ಹೋಗಪ್ಪ.
ಆಯ್ತಜ್ಜಿ, ಹುಷಾರಾಗಿ ಕರ್ಕೊಂಡು ಹೋಗ್ತೀನಿ ಬಿಡಿ. ಬಾ ಕಾವೇರಿ, ಹೊತ್ತಾಗತ್ತೆ.
ನಡೀರಿ ಆಕಾಶ್, ಹೊರಡೋಣ. ರಮ್ಯಾ, ಇರೇ ಹೋಗುವಂತೆ ಒಂದೆರಡು ದಿನ ಇರ್ಬೋದಿತ್ತು ಕಣೆ ಕಾವ್ಯ. ಆದರೆ ನಮ್ಮ ಅತ್ತೆಗೆ ಹೇಳ್ಬಿಟ್ಟಿದ್ದೀನಿ, ಬಂದ್ಬಿಡ್ತೀನಿ ಸೀಮಂತ ಮುಗಿಸ್ಕೊಂಡು ಅಂತ. ಅವರು ನನಗೋಸ್ಕರ ಕಾಯ್ತಿರ್ತಾರೆ ಕಣೆ. ಬರ್ತೀನಿ ಹೇಳು, ಇನ್ನು ಡೆಲಿವರಿ ಆಗುತ್ತಲ್ಲ, ಆದ್ಮೇಲೆ ಬರ್ತೀನಿ. ನಾನೀಗಾಗಲೇ ಇಲ್ಲಿಗೆ ಬಂದು 4 ದಿನ ಆಯಿತು ಕಣೆ. ಹೊರಡ್ತೀವಿ, ಬರ್ತೀವಿ ಹೇಳು, ಬೇಜಾರು ಮಾಡ್ಕೋಬೇಡ. ಹೋಗ್ಲಿ ಬಿಡಮ್ಮ ಕಾವ್ಯ, ಅವಳು ಹೊರಡ್ಲಿ. ಇನ್ನೇನು ಹೆರಿಗೆ ಆದ್ಮೇಲೆ ಬರ್ತಾಳಲ್ಲ, ನೀನು ಆರಾಮಾಗಿ ರೆಸ್ಟ್ ಮಾಡು. ಹೌದು ಕಣೆ ಕಾವ್ಯ, ನೀನು ಆರಾಮಾಗಿ ರೆಸ್ಟ್ ತಗೋ. ಸರಿ ಕಣೆ ರಮ್ಯಾ, ಎಷ್ಟು ಬದಲಾಗ್ಬಿಟ್ಟಿದ್ಯಾ ಅಲ್ವಾ? ಆಯಿತು, ಹೋಗ್ಬಾ, ಒಳ್ಳೇದೆ. ನಿಮ್ಮ ಅತ್ತೆ ಮಾವನ ಎಷ್ಟೆಲ್ಲ ಇಷ್ಟಪಡ್ತೀಯ ನೀನು. <laughs> ನನಗಂತೂ ನಂಬಕ್ಕೆ ಆಗ್ತಿಲ್ಲ, ಹೇಗಿದ್ದೋಳು ಹೇಗಾಗ್ಬಿಟ್ಟೆ ನೀನು. ಅದಕ್ಕೆ ಸಮಯ ನಮ್ಗೇನೇನು ಬೇಕೋ ಎಲ್ಲನೂ ಕಲಿಸ್ತಾ ಹೋಗುತ್ತೆ. ನಾವು ತಾಳ್ಮೆಯಿಂದ ಎಲ್ಲನೂ ತಗೊಳ್ತಾ ಹೋಗ್ಬೇಕಷ್ಟೆ. ಯಾರ್ಯಾರಿಗೆ ಏನೇನು ಸಿಗಬೇಕೋ ಅದೇ ಅಲ್ವೇನೆ ಸಿಗೋದು. ಹೌದು ಕಣೆ ಕಾವ್ಯ, ಅದಂತೂ ನಿಜ ಬಿಡು. ನಾನು ಏನೇನ ವಿಷ ವಿಷ ಅನ್ಕೋತಿದ್ನೋ ಅದೇ ನನ್ನ ಪಾಲಿಗೆ ಅಮೃತ ಅಂತ ಗೊತ್ತಿರಲಿಲ್ಲ. ಆದರೆ ಆದಷ್ಟು ಬೇಗ ಅರ್ಥ ಮಾಡಿಕೊಂಡೆ. ಅಪ್ಪ ಅಮ್ಮ ನನ್ನ ಬಗ್ಗೆ ಎಷ್ಟೆಲ್ಲ ಕೊರಗ್ತಾಯಿದ್ರು, ಅವ್ರ ಪ್ರೀತಿನ ನಾನು ಅರ್ಥನೇ ಮಾಡ್ಕೊಳ್ಳಿಲ್ಲ. ಆದರೆ ಇವಾಗಲ್ಲ, ಎಲ್ಲನೂ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀನಿ. ಅದೇ ನನಗೆ ನಂಬಕ್ಕಾಗ್ತಿಲ್ಲ ನಮ್ಮ ರಮ್ಯಾ ಎಷ್ಟು ಬದಲಾಗ್ಬಿಟ್ಟಿದ್ದಾಳೆ ಅಂತ. ಆಯಿತು ಕಣೆ, ನಿನ್ನನ್ನು ನಾನು ತಡೆಯೋದಿಲ್ಲ, ನೀ ಹೋಗ್ಬಿಟ್ ಬಾ. ಬಾವಾ, ನಾವು ಹೋಗ್ಬಿಟ್ಟು ಬರ್ತೀವಿ, ನೀವು ಒಂದೆರಡು ದಿನ ಇಲ್ಲೇ ಇರಿ.
ಇಲ್ಲಮ್ಮ ರಮ್ಯಾ, ಹೊಲ್ದತ್ರ ಬೇರೆ ಕೆಲಸ ಇದೆ, ಆಮೇಲೆ ಮನೆ ಬೇರೆ ಇಡಿಸ್ಬೇಕು. ಇನ್ನೂ ತುಂಬ ಕೆಲಸಗಳನ್ನ ಹಾಗೆ ಉಳಿಸ್ಬಿಟ್ಟಿದ್ದೀನಿ. ನಾನು ಇವತ್ತೇ ಹೊರಡಬೇಕು. ಗಾಡಿ ಬೇರೆ ನಂದಲ್ಲ, ಕುಮಾರನ ಹತ್ರ ಗಾಡಿ ಇಸ್ಕೊಂಡು ಬಂದಿದ್ದೆ, ಕೊಡ್ಬೇಕಲ್ವಾ?
ಓ ಹೌದಲ್ವಾ ಬಾವಾ, ಗಾಡಿ ಬೇರೆ ತಂದುಬಿಟ್ಟಿದ್ದೀರಾ, ಇನ್ನೇನು ಮಾಡ್ತೀರಾ? ಸರಿ ಬಾವಾ, ಆಯಿತು, ನಾವು ಹೊರಡ್ತೀವಿ, ನೀವು ಬೇಗ ಹೊರಟ್ಬಿಡಿ. ತಗೊಳಮ್ಮ ರಮ್ಯಾ, ಅಷ್ಟು ಕುಂಕುಮ ಇಟ್ಕೊಳ್ಳೆ. ಸರಿನಮ್ಮ, ನಾವು ಹೊರಡ್ತೀವಿ, ಮಳೆ ಬಂದ್ಬಿಡತ್ತೆ.
ಸರಿ ಅತ್ತೆ ಮಾವ, ಹೊರಡ್ತೀವಿ.
ಹಾಂ ಅಳಿ ಅಂದರೆ ಆಯಿತು, ಹುಷಾರಾಗಿ ಊರು ತಲುಪಿ. ಅವಾಗವಾಗ ಮಗಳನ್ನ ಕರ್ಕೊಂಡು ಬರ್ತಾ ಇರಿ.
ಆಯ್ತು ಮಾವ, ಬರ್ತೀವಿ.
ಕಾವ್ಯ, ನಾನು ಹೋಗಿ ಬರಲಾ?
ಹಾಂ ರೀ, ಹುಷಾರು. ವಾರ ವಾರ ಬರ್ತಾ ಇರಿ. ಇನ್ನೊಂದು 2 ವಾರ ಬರೋ ಅಷ್ಟರಲ್ಲಿ ನನ್ನ ಹೆರಿಗೆನೇ ಆಗೋಗಿರುತ್ತೆ ಅನ್ಸುತ್ತಲ್ವಾ?
ಹಾಂ ಕಾವ್ಯ, ಬರ್ತೀನಿ. ನೀನೇನು ಯೋಚನೆ ಮಾಡಬೇಡ, ಆರಾಮಾಗಿರು. ಹೋದ್ಮೇಲೆ ಫೋನ್ ಮಾಡ್ತೀನಿ.
ಹಾಂ ರೀ, ಹುಷಾರು. ಆರೋಗ್ಯದ ಕಡೆ ಗಮನ ಇರಲಿ. ಊಟ ಕರೆಕ್ಟಾಗಿ ಮಾಡಿ, ಟೈಮ್ ಟೈಮು ನಿದ್ದೆ ಮಾಡಿ. ಕೆಲಸ ಕೆಲಸ ಅಂತ ಜಾಸ್ತಿ ತಲೆ ಕೆಡಿಸ್ಕೊಬಿಡಿ. ಯಾವ್ಯಾವ ಟೈಮ್ಗೆ ಏನೇನಾಗುತ್ತೋ ಎಲ್ಲ ಆಗುತ್ತೆ. 5 ತಿಂಗಳಷ್ಟೇ, ನಾನು ಬಂದ್ಬಿಡ್ತೀನಿ.
ಸರಿ ಕಾವ್ಯ, ಆಯಿತು. ಅತ್ತೆ, ಮಾವ, ನಾನು ಹೊರಡ್ತೀನಿ.
ಸರಿ ಹೇಳಿ ಅಂದರೆ ಹುಷಾರಾಗಿ ಹೋಗ್ಬಿಟ್ಟು ಬನ್ನಿ. ಹೆರಿಗೆ ನಾವೇನಾದ್ರು ಕಾಣಿಸ್ಕೊತು ಅಂದರೆ ನಿಮಗೆ ಫೋನ್ ಮಾಡಿ ತಿಳಿಸ್ತೀವಿ.
ಹಾಂ ಅತ್ತೆ, ಆಯಿತು, ಬರ್ತೀನಿ ಮಾವ.
ಆಯ್ತು ಅಳಿ ಅಂದರೆ ಹುಷಾರಾಗಿ ಹೋಗ್ಬಿಟ್ಟು ಬನ್ನಿ. ಕಾವ್ಯ, ಹೋಗಮ್ಮ, ಸ್ವಲ್ಪ ಹೊತ್ತು ಮಲ್ಕೋ. ಹಾಲು ಕಾಯಿಸ್ಕೊಂಡು ಬರ್ತೀನಿ ನಾನು. ಚೆನ್ನಾಗಿ ನಿದ್ದೆ ಮಾಡ್ಬೇಕು ಇನ್ಮೇಲೆ. ಆಯ್ತಮ್ಮ. ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಕಾವ್ಯ. ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಇವತ್ತಿನ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಹೊಸದಾಗಿ ನೋಡ್ತಿರೋರು ಹಳೆ ವಿಡಿಯೋಸ್ನ ನೋಡ್ಕೊಂಡು ಬನ್ನಿ. ನಾವೊಂದು ಸೀರಿಯಲ್ ರೂಪದಲ್ಲಿ ಸ್ಟೋರಿ ಮಾಡ್ತಾ ಇದ್ದೀವಿ. ಹಾಗಾಗಿ ಪ್ರತಿಯೊಂದು ವಿಡಿಯೋನೂ ಒಂದಕ್ಕೊಂದು ಲಿಂಕ್ ಇರುತ್ತೆ. ನಾವು ಹಾಕುವಂಥ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆದರೆ ತಪ್ಪದೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಬಾಯ್.